You have seen the instruction, ನೀವೇ ನೋಡಿದ್ರಿ ಎಲೆಕ್ಷನ್ ಕಮಿಷನ್ ಏನು ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಇದೆ ಅಂತ. ಕೆಲವು ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ಕೆಲವು ವಿಷಯಗಳು ಇರಬಹುದು, ಖಂಡಿತ ಅದು ನಮ್ಮ ಗಮನಕ್ಕೆ ಕೊಡಬೇಕು, ನಮ್ಮ ಪರ್ಮಿಷನ್ ಅನ್ನು ತಗೊಳ್ಬೇಕು. Otherwise it will be liable for all sort of complaints. ನಿಮಗೆ ಗೊತ್ತಿದೆ, ಯಕ್ಷಗಾನ ಇಲ್ಲಿ ಒಬ್ಬೊಬ್ಬರು ಸ್ಪಾನ್ಸರ್ ಮಾಡ್ತಾರೆ, ಆ ಒಬ್ಬೊಬ್ಬರಿಗೆ ಒಂದು ಪೊಲಿಟಿಕಲ್ ಲಿಂಕ್ ಕೂಡ ಇರ್ತದೆ. ಸೊ ನಾವು we cannot lightly take it. Yakshagana, ಊಟ ಇದೆಲ್ಲ ಇಲ್ಲ, ನಾವು ವರ್ಷ ವರ್ಷ ನಾನೇ ಇದಕ್ಕೆ ಧರ್ಮಕರ್ತನ ಮಾಡ್ತೀನಿ ಅಂದರೆ ಮಾಡ್ಬೋದು. ಬಟ್ ಇಲೆಕ್ಷನ್ ಬಂದಾಗ that will have to see that, and it can be use for some other purpose also. ಎಲ್ಲರಿಗೂ ಕರೆದು ಯಕ್ಷಗಾನ ಮಾಡಿಸಿ, ಊಟ ಮಾಡಿಸಿ, ಇವರಿಗೆ ವೋಟ್ ಮಾಡಿ ಅಂತ ಒಂದು ಮಾತು ಹೇಳಿದ್ರೆ ಮುಗೀತು. So we'll have to 100% see all those things. So ಹಾಗಾಗಿ ನಮ್ಮ ಗಮನ ಇಲ್ಲದೆ ನೀವೇನು ಮಾಡಕ್ಕೆ ಹೋದ್ರೆ ನಾವು ಅದು ಮಾನಿಟರ್ ಮಾಡ್ಲಿಕ್ಕೆ ಆಗೋದಿಲ್ಲ. So kindly take our permission on whatever you require. We'll try to understand the sort of thing of it. But without our information, if something happens, then it will be directly taken to us.
Basically ಇದು individual to Individual case ಮೇಲೆ, ಅಂದರೆ ನಾವು general
Because nowadays the Yakshagana season.
No, we have seen that last year also.
ಆಗಿ ಹೇಳೋಕ್ಕಾಗಲ್ಲ. Individual ಯಾರಾದರೂ ಈಗ ಮಾಡಂಗಿದ್ರೆ they have to first report. ಆಮೇಲೆ ಒಂದು ಕಮಿಟಿ ಇರುತ್ತೆ, ಆ ಕಮಿಟಿಯಿಂದ ಪರ್ಮಿಷನ್ ತೊಗೊಳ್ಬೇಕಾಗುತ್ತೆ. ಆಮೇಲೆ ನಾವು ಕೂಡ ಒಬ್ರು ಬಂದಾಗ ವೆರಿಫೈ ಮಾಡ್ತೀವಿ, ಅದು ಭಾಳ ವರ್ಷದಿಂದ ನಡ್ಕೊಂಡು ಬಂದಿದೆಯಾ ಅಥವಾ ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಈಗ ಬಂದಿದೆ, ಅದೆಲ್ಲ ನೋಡಿಕೊಂಡೆ case to case we will take action ಅದ್ರಲ್ಲಿ.
ಒಂದು ಜನರಲ್ ಅಪೀಲ್ ಟು